ಮಾನ್ಯ ಸಚಿವರು ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ನಾನು ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಹಲವಾರು ಬಾರಿ ನಾನು ಈ ಒಂದು ಸಿ ಡಿ ಸಿ ಕಮಿಟಿಯನ್ನು ಫಾರ್ಮೇಷನ್ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಗಮನಕ್ಕೆ ತಂದಿದ್ದೆ ಈಗ ಪ್ರಶ್ನೆ ಕೇಳಿದ ನಂತರ ಏಳನೇ ತಾರೀಕು ಈ ಕಮಿಟಿ ಫಾರ್ಮೇಷನ್ ಆಗಿದೆ ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಅಧ್ಯಕ್ಷರೇ ನಾವು ಈಗಾಗಲೇ ಚರ್ಚೆ ನಡೀತಾ ಇದೆ ಪ್ರಾಂಶುಪಾಲರಿಲ್ಲ ಬೋಧಕರಿಲ್ಲ ಇನ್ನು ಡಿ ಗ್ರೂಪ್ ನೌಕರರ ಸಮಸ್ಯೆ ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು ನಾವು ಸಿ ಡಿ ಸಿ ಕಮಿಟಿಯನ್ನು ಫಾರ್ಮೇಶನ್ ಮಾಡ್ತಕ್ಕಂಥದ್ದು ಅಲ್ಲಿ ಪ್ರಶ್ನೆಗೆ ಉತ್ತರವನ್ನ ಮಾನ್ಯ ಸಚಿವರು ಏನ್ ಕೊಟ್ಟಿದ್ದಾರೆ ಕಾಲೇಜು ಅಭಿವೃದ್ಧಿ ಸಮಿತಿ ಕಟ್ಟಡ ಪೀಠೋಪಕರಣ ವ್ಯವಸ್ಥೆ ಗ್ರಂಥಾಲಯ ವ್ಯವಸ್ಥೆ ಸಂಪನ್ಮೂಲ ಕ್ರಡೀಕರಣ ಹೀಗೆ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಉದ್ದೇಶಕ್ಕಾಗಿ ರಚಿಸಲಾಗಿದೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ ಡಿ ಗ್ರೂಪ್ ನೌಕರಗೂ ಸಹ ನಾವು ಸರ್ಕಾರದ ಡಿ ಗ್ರೂಪ್ ನೌಕರರನ್ನ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಸಿ ಡಿ ಸಿ ನಾವು ಅವ್ರಿಗೆ ಸಂಬಳವನ್ನು ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದೀವಿ ಅಧ್ಯಕ್ಷೆ ಸಂಬಳ ಎಷ್ಟಿದೆ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಇಷ್ಟೇ ಕೊಡ್ತಕ್ಕಂಥದ್ದು ಇವತ್ತು ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಒಂದು ಆದೇಶ ಸಂಖ್ಯೆಯನ್ನು ಮೆನ್ಷನ್ ಮಾಡಿದ್ದಾರೆ ಅಧ್ಯಕ್ಷೆ ಸರ್ಕಾರಿ ಆದೇಶ ಸಂಖ್ಯೆ ಇಡಿ ನೂರ ಎಂಬತ್ತೆಂಟು ಯು ಎ ಸಿ ಎರಡು ಸಾವಿರದ ಹದಿಮೂರು ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಹದಿಮೂರ ರೀತಿಯ ಈ ಆದೇಶ ಮಾಡಿದೀವಿ ಅಂತಕ್ಕಂಥ ಒಂದು ವಿಚಾರವನ್ನು ತಿಳಿಸಿದ್ದಾರೆ ಅಧ್ಯಕ್ಷರೇ ಈ ಒಂದು ಏನು ಆದೇಶ ಇದೆ ಅದರಲ್ಲಿ ಹೇಳ್ತಾರೆ ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸುವ ಸಂಬಂಧದಲ್ಲಿ ಪ್ರಥಮವಾಗಿ ಈ ಕೆಳಕಂಡ ಸದಸ್ಯರನ್ನೊಳಗೊಂಡ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸಲು ಆದೇಶವನ್ನು ಹೊರಡಿಸಲು ಆಯುಕ್ತರು ಕಾಲೇಜು ಶಿಕ್ಷಣ ಇಲಾಖೆಯವರಿಗೆ ಅಧಿಕಾರ ಪ್ರತ್ಯಾಯಿಸಲಾಗಿದೆ ಅಂತ ಹೇಳಿ ಮುಂದುವರೆದು ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ವಾಟ್ಸ್ ಕ್ವಶನ್ ಆನ್ಸರ್ ಇಲ್ಲ ಇಲ್ಲ ಇವ್ರು ಒಂದು ಉತ್ತರ ಕೊಟ್ಟಿದ್ದಾರೆ ಇಲ್ಲ ಅಧ್ಯಕ್ಷ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ ಹೇಳಿ ಅದ್ರಲ್ಲಿ ಹೇಳ್ತಾರೆ ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ ನೇಮಕ ಮಾಡುವ ಸಂದರ್ಭದಲ್ಲಿ ಆಯಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರುಗಳು ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಹೆಸರುಗಳನ್ನು ಪಟ್ಟಿ ಮಾಡಿ ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸುವುದು ಅದರಂತೆ ನೇಮಕಾತಿ ಆದೇಶವನ್ನು ಮಾಡುವುದು ಅಂತ ಹೇಳ್ತಾರೆ ಅಧ್ಯಕ್ಷರೇ ಇಲ್ಲಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮ್ಗೊಂದು ಕಾಲೇಜ್ಗೆ ಒಂದು ಲೆಟರ್ ಕಳಿಸ್ತಾರೆ ಅಧ್ಯಕ್ಷರೇ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ ಮೂರರಂದು ಮಾನ್ಯ ಉಸ್ತುವಾರಿ ಸಚಿವರು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತೆಂಟರ ಸಾಲಿನವರೆಗೆ ರಜಿಸ್ಟರ್ ಆಗಿರುವ ನೂತನ ಕಾಲೇಜು ಅಭಿವೃದ್ಧಿ ಸಮಿತಿಯು ಅಧಿಕಾರೇತರ ಸದಸ್ಯರ ಪಟ್ಟಿಯು ಮಾನ್ಯ ಸಚಿವರ ಪರಿಶೀಲನೆ ಇದ್ದು ಸದನೀ ಪಟ್ಟಿಗೆ ಸಚಿವರ ಅನುಮೋದನೆ ನೀಡುವವರೆಗೂ ಸಮಿತಿ ಯಾವುದೇ ಪ್ರಕ್ರಿಯೆ ಕೈಗೊಳ್ಳದಂತೆ ಈ ಮೂಲಕ ಸೂಚಿಸಿದೆ ಅಂತ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ಕಾಲೇಜ್ಗೆ ಲೆಟರ್ ಬರೆದಾರೆ ಈ ತರ ಲೆಟರ್ ಬರೆದ್ರೆ ಅಧ್ಯಕ್ಷ ನಾವು ಡಿ ಗ್ರೂಪ್ ನೌಕರರಿಗೆ ಸಂಬಳ ಕೊಡೋದಾದ್ರೂ ಎಲ್ಲಿಂದ ಇಪ್ಪತ್ತು ತಿಂಗಳ ಅವಧಿ ಐದು ಸಾವಿರ ಸಂಬಳ ಎಲ್ಲಿ ಕೊಡ್ತಾರೆ ಎಲ್ಲಿ ಕೊಡಕ್ಕೆ ಸಾಧ್ಯ ಇದೆ ಈಗ ನಾನು ಪ್ರಶ್ನೆ ಕೇಳದ್ಮೇಲೆ ಈಗ ಸಿ ಡಿ ಸಿ ಕಮಿಟಿ ಫಾರ್ಮೇಶನ್ ಅಧ್ಯಕ್ಷರೇ ಆದ್ರೆ ನಾನು ಹೇಳ್ತಕ್ಕಂಥದ್ದು ಈ ನಿಯಮಾವಳಿ ಪ್ರಕಾರ ಇನ್ನೊಂದು ಹೇಳ್ತಾರೆ ಮಾನ್ಯ ಉಸ್ತುವಾರಿ ಸಚಿವರ ನಮ್ ಕಾಲೇಜಿನ ಪ್ರಾಂಶುಪಾಲರು ಯಾರು ಪಟ್ಟಿಯನ್ನ ಕಳಿಸ್ಕೊಟ್ಟಿಲ್ಲ ದಯಮಾಡಿ ಸಚಿವರು ನನಗೊಂದು ಕ್ಲಾರಿಫಿಕೇಶನ್ ಕೊಡಬೇಕು ಈ ನಿಯಮಾವಳಿ ಇದೆ ಸುತ್ತೋಲೆ ಇದೆ ಪ್ರಾಂಶುಪಾಲರ ಪಟ್ಟಿಯನ್ನು ಕಳಿಸ್ಕೊಡ್ಬೇಕು ಮಾನ್ಯ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಅಂತ ಇದೆ ನನಗೆ ಪ್ರಾಂಶುಪಾಲರ ಪಟ್ಟಿ ಕಳ್ಸಿಕೊಟ್ಟಿದಾರಾ ಇಲ್ವಾ ಯಾರು ಯಾರ ಪಟ್ಟಿನ ಅನುಮೋದನೆ ಮಾಡಿದಿರಿ ಜೊತೆಗೆ ನಿಯಮಾವಳಿ ಹೇಳುತ್ತಿಲ್ಲ ಯಾರ್ಯಾರು ಸದಸ್ಯರಾಗಬೇಕು ಅಂತಕ್ಕಂಥದ್ದು ಹೇಳುತ್ತೆ ಏನ್ ಹೇಳುತ್ತೆ ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು ಮೂರು ಜನ ಸ್ಥಳೀಯ ವ್ಯಾಪಾರಸ್ಥರು ಸ್ಥಳೀಯ ಕೈಗಾರಿಕಾ ಮಂತ್ರಿಗಳು ಪರಿಶ್ರ ಜಾತಿ ಪಂಗಡಕ್ಕೆ ಸೇರಿದ ಪ್ರತಿನಿಧಿ ಹಿಂದುಳಿದ ಪ್ರತಿನಿಧಿ ಪ್ರಕಾರ ಮಾಡಿದೀರಾ ಪರಿಶೀಲನೆ ಮಾಡಿದೀರಾ ಈ ಸಮಿತಿಯನ್ನ ಸಮಿತಿ ಆದೇಶ ಮೊನ್ನೆ ಸಿಕ್ಕಿದೆ ಏಳನೇ ತಾರೀಖು ನೀವು ಮಾಡಿದೆ ನೀವು ಹೇಳಿ ಸರಿ ಉಂಟಾ ಇಲ್ಲ ಕೇಳ್ತಾ ಇದೀನಿ ಅಧ್ಯಕ್ಷೆ ಮಾನ್ಯ ಸಚಿವರು ಉತ್ತರ ಕೊಡಬೇಕಲ್ಲ ಅದಕ್ಕೆ ಅದಲ್ಲ ಈಗ ನಿಮ್ಮ ಸಿ ಡಿ ಸಿ ಕಮಿಟಿ ಅಪ್ರೂವ್ ಮಾಡಿ ಕಲಿಸಿದ್ದಾರೆ ಸರಿ ಉಂಟಾ ಇಲ್ವಾ ಸರಿಯಾಗಿಲ್ಲ ಹೇಳಿ ಯಾವ್ದು ಸರಿ ಕಲೆಗೆ ಮಾಡಿಕೊಂಡು ಹೋಗಿ ಇಪ್ಪತ್ತು ತಿಂಗಳ ಕಾಲ ಬ್ರೋಕರ್ ಅನುಭವಿಸಿರೋದೇ ಸಾಕೀಗ ಸಾವಿರ ಆರ್ ಸಾವಿರ ಸಂಬಳ ತಗೊಳಕ್ಕೆ ಇಷ್ಟೊಂದು ಅಡ್ಡಿ ಮಾಡಿದ್ರೆ ಸರ್ಕಾರ ಉಸ್ತುವಾರಿ ಸಚಿವರು ಲೆಟರ್ ಬರೀತಾರೆ ಅಂದ್ರೆ ಇದು ಎಲ್ಲಿ ಹೋಗಿ ಇರುತ್ತೆ ಎಲ್ ಸಾವಿರ ಆರ್ ಸಾವಿರ ಮಾನ್ಯ ಅಧ್ಯಕ್ಷರೇ ಸದಸ್ಯರು ಹೇಳಿದ ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಇದಕ್ಕೆ ಶಿಫಾರಸ್ಸನ್ನು ಮಾಡಿದ್ರು ನಂತರ ಅವರು ನನಗೆ ಮಾಹಿತಿ ಕೊಟ್ಟು ಇಲ್ಲ ನಾನು ಬೇರೆ ಇದನ್ನ ನಾನು ಕೊಡ್ತೀನಿ ಅಂತ ಹೇಳಿ ನಂತರ ಅವರು ಆ ಒಂದು ಮತ್ತೊಂದು ಶಿಫಾರಸನ್ನ ಕೊಡುವಂಥದಕ್ಕೆ ತಡ ಮಾಡಿದ್ರು ಆ ಆ ಕಾರಣದಿಂದ ನಾವು ಅದನ್ನ ಪಟ್ಟಿಯನ್ನ ಅನುಮೋದನೆ ಮಾಡಲಿಕ್ಕೆ ತಡ ಆಯಿತು ಅದರಿಂದ ಈಗ ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು ನಿಯಮಗಳಲ್ಲಿ ಯಾರ್ಯಾರು ಇರಬೇಕು ಅಂತಕ್ಕಂಥದ್ರಲ್ಲಿ ಏನಾದರೂ ಲೋಪ ಇದ್ರೆ ದಯವಿಟ್ಟು ಅವ್ರ ಗಮನದಲ್ಲಿ ಆ ರೀತಿ ಏನಾದರೂ ಅವರು ಆ ಪಟ್ಟಿಯಲ್ಲಿ ಏನಾದರೂ ಸರಿಯಾದ ರೀತಿ ಕೊಡದೇ ಇದ್ರೆ ಅದನ್ನ ಬದಲಾವಣೆ ಮಾಡ್ತಕ್ಕಂಥ ಕ್ರಮ ತೆಗೆದುಕೊಳ್ತೀವಿ ಕಳ್ಸಿಕೊಟ್ಟಿಲ್ವಾ ಅಧ್ಯಕ್ಷ ಉತ್ತರ ಕೊಳ್ಳಿ ಅಧ್ಯಕ್ಷರೇ ನೀವು ಒಂದು ಮಂತ್ರಿ ಕಳಿಸಿದರೆ ಮಾತಾಡಲಿ ಸಚಿವರು ಸ್ಟಾಪ್ ಮಾಡ್ಸಿದರೆ ಅಧ್ಯಕ್ಷರೇ ಒಂದು ವರ್ಷದಿಂದ ಸಂಬಳ ಕೊಡಕಾಗಿದಿಲ್ಲ ಸಚಿವರು ಅಂತ ಹೇಳ್ತಾರಲ್ಲ ಸಚಿವರು ಸರಿಯಪಡಸಲ ಪ್ರಾಂಶುಪಾಲರು ಪಟ್ಟಿ ಇಲ್ಲಿ ಯಾರು ಪಟ್ಟಿ ಮಾಡಿದ್ರಿ ಮಂತ್ರಿಗಳು ಉತ್ತರ ಕೊಟ್ಟ್ಲಿ ಅದಕ್ಕೆ ಮಂತ್ರಿಗಳು ಉತ್ತರ ಕೊಡಿ ಅಷ್ಟಕ್ಕೆ ಸಂಗಮೇಶ್ ನೀವು ಆಪ অসತ್ অসತ್ ಬಂದವರೆಗೆ ಮಾತಾಡಲಿಕ್ಕೆ ಬಿಡದಿದ್ರೆ ಉತ್ತರ ಕೊಟ್ಟ್ಲಿ ಇಡೀ ರಾಜ್ಯದಲ್ಲಿ ಅಧ್ಯಕ್ಷರೇ ಇಡೀ ರಾಜ್ಯದಲ್ಲಿ ಪ್ರಾಂಶುಪಾಲರು ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ಟರು ಅನ್ನೋತಕ್ಕಂಥದ್ದು ಒಂದು ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರ ಏನು ನಮ್ಮ ಅವರು ಶಿಫಾರಸ್ ಮಾಡ್ತಾರೆ ಅದನ್ನ ನಾವು ಅನುಮೋದನೆ ಮಾಡ್ತೀವಿ ಆ ರೀತಿ ಯಾರು ಅರ್ಹತೆ ಯಾರು ಅಲ್ಲಿ ಯಾರು ಇರಬೇಕು ಅಂತಕ್ಕಂಥದ್ದು ಯಾರ್ಯಾರು ಉದ್ಯಮಿಗಳಿರಬೇಕು ಮತ್ತೊಬ್ಬರು ಇರಬೇಕು ಅಂತಕ್ಕಂಥ ನಿಯಮ ಇದೆ ಅದರಲ್ಲಿ ಏನಾದರೂ ಯಾರಾದರೂ ಇಲ್ಲದೆ ಇರ್ತಕ್ಕಂಥವ್ರು ಇದ್ರೆ ಅದನ್ನ ನಾವು ಪರಿಶೀಲನೆ ಮಾಡಿ ಬದಲಾಯಿಸ್ತಾ ಕೆಲಸ ಮಾಡ್ತೀವಿ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಡ್ಬೇಕು ಅಂತ ಇದೆ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಟ್ಟಿದ್ರೆ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲವಲ್ಲ ಪ್ರಾಂಶುಪಾಲ ಕೊಡೋದಿದೆ ಪ್ರಾಂಶುಪಾಲ ಬರೆದು ಕೊಡಲಿ ನಾನು ಕೊಡಲಿಲ್ಲ ಪಟ್ಟಿ ಅಂತ ಅಂತೇಳಿ ಕೊಟ್ಟಿಲ್ಲವಲ್ಲ ಅಧ್ಯಕ್ಷ ದೇಶ ಅವ್ರ ಉತ್ತರ ಕೊಡ್ಲಿ ಅಧ್ಯಕ್ಷರೇ ನೀನು ಹೇಳ್ತೀರಪ್ಪ ಈಗ ಅನ್ಭವ್ಸಿ ಪಿ ಅದರ ಹೇಳಿಬಿಡಿ ಈಗ ಅದು ಈಗ ಅದನ್ನು ಪರಿಶೀಲನೆ ಮಾಡಿ ಸದಸ್ಯರ ಗಮನಕ್ಕೆ ತರ್ತೀನಿ ಅಧ್ಯಕ್ಷ ಸಂಗಮೇಶ್ ಸಂಖ್ಯೆ ಸಾವಿರದ ಇನ್ನೂರ ನಲವತ್ತು ಆರೋಗ್ಯ ಸಚಿವರು ಕೇಳ ಬಯಸ್ತೇನೆ ಓಕೆ ಆರೋಗ್ಯ ಸಚಿವರು ದಿನೇಶ್ ಅವ್ರೆ ನಂಬರ್ ಒನ್ ಸಂಗಮೇಶ್ ಓ ಬಂದ್ ಅವ್ರಿಗೆ ಮತ್ತೆ ಲೇಟ್ ಆಗಿ ಬಂದವರು ಮೊನ್ನೆ ಬಿ ಎಸ್ ಎಲ್ ತೀರ್ಮಾನ ಆಗಿದೆ ಸೆಕೆಂಡ್ ಚಾನ್ಸ್ ಕೊಡಬಾರ್ದು ಅಂತ ಹೇಳಿ ಸೊ ಆದಷ್ಟು ಬೇಗನೆ ಬನ್ನಿ ಒದಗಿಸಲಾಗಿದೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ನೂರ ಐವತ್ತು ಹಾಸ್ಪಿಟ್ಲು